ನಾನು ಕಾಂಗ್ರೆಸ್ಸಿನ ನಗರದ್ದೇನೆ ಟಿಕೆಟ್ ಕೊಡ್ತೀನಿ ತಂದಿರಲಿಲ್ಲ. ಒಂದು ಯಾವುದೋ ಕ್ಷೇತ್ರದ ನನಗೆ ಆಫರ್ ಕೊಟ್ಟಿದ್ರು. ಈಗ ಹೇಳಿದ್ರೆ ಅದು ಸರಿ ಅನ್ಸಂಗೆ ಮತ್ತಿದ್ದವರಿಗೆಲ್ಲ ರಾಜಕಾರಣದ ವ್ಯವಸ್ಥೆ ಈಗ ಹೇಳಿದ್ರೆ ಎಲ್ಲ ಯಾವ ಕ್ಷೇತ್ರದ ನಾನು ಹೇಳಿದೆ ಅಂದ್ರೆ ಮತ್ತೆ ಸ್ವಲ್ಪ ಸರಿ ಆ ಪಾರ್ಟಿಯವ್ರಿಗೆ ಇದು ಆಗಬಾರ್ದು, ಜಗಳ ಚಟ್ಟಂಗೆ ಹಾಕ. ನಾನು ಎರಡು ಸಲ ನನಗೆ ಆಫರ್ ಕೊಟ್ಟಿದ್ರು, ಅವಕಾಶಗಳು ಅದು ಇದ್ದು ಹೋದ ಸಲ ತಪ್ಪಿಸ್ದಾಗಿತ್ತು, ಈ ಸಲ ತಪ್ಪದಾಗೂ ಕಾಂಗ್ರೆಸ್ಸಿಂದ ನನಗೆ ಆಹ್ವಾನ ಕೊಟ್ಟಿದ್ದರು. ನಾನು ಅಲ್ಲಿ ನನ್ನ ಮನಸ್ಸು ಒಪ್ಪಲಿಲ್ಲ. ಅಂದ್ರೆ ಬರೀ MLA ಆಗಕ್ಕೆ ಪಕ್ಷ ಚೇಂಜ್ ಮಾಡೋದೇನಪ್ಪ ಅನ್ನೋ ಮತ್ತೆ ಎಲ್ಲ ನನ್ನ ಬಿಟ್ಟು ಕಾರ್ಯಕರ್ತರು ಅವರೆಲ್ಲಿ ಹೋಗ್ಬೇಕು, ನನ್ನ ಜೊತೆ ಇದ್ದವ್ರು ಎಲ್ಲಿ ಹೋಗ್ಬೇಕು, ಎಲ್ಲ ಅವ್ರಿಗೆ ತೊಂದರೆ. ಕೆಲವರು ಪಕ್ಷ ಬಿಟ್ಟು ಬರೋಕ್ಕಾಗಲ್ಲ, ನಾನು ಹೋದ್ರೆ ಅವ್ರು ಅತಂತ್ರ ಆಗ್ಬೋದು, ಅಥವಾ ನಾನು ಅಧಿಕಾರಕ್ಕಾಗಿಯೇ ಪಕ್ಷ ಚೇಂಜ್ ಮಾಡಿದೆ ಮಾಡ್ಲಾಕತ್ತೀನಿ ಅನ್ನೋಂಥದ್ದು ನನಗೆ ಮನಸ್ಸು ಒಪ್ಪಲೇ ಇಲ್ಲ. ಮನಸ್ಸು ಒಪ್ಪಲಾರ ಬಟ್ಟೆಗೆ ನಾನು ಮಾಡಿದೆ. ಅವಾಗ ಆ ನಗರದಿಂದ ತಲ್ಲ ಬೇರೆ ಕಡೆ ಇತ್ತು, ಅದು ಒಳ್ಳೆ ಕ್ಷೇತ್ರ ಇತ್ತು, ಒಳ್ಳೆ ಕ್ಷೇತ್ರ ಇತ್ತು ಅದು. ಅಲ್ಲಿ ನನಗೆ ಮತ್ತು ನಾನು ಆಮೇಲೇನು ಮತ್ತೆ ಪ್ರಯತ್ನ ಮಾಡಿದೆ. ಕೆಲವೊಂದು ಕಾಂಗ್ರೆಸ್ ಹಿರಿಯ ನಾಯಕರು ಎಲೆಕ್ಷನ್ ಸ್ಟಾರ್ಟ್ ಆದ್ಮ್ಯಾಗನು ರಾಹುಲ್ ಗಾಂಧಿ ಬಂದಾಕ, ರಾಹುಲ್ ಬಂದಾಕ ನೀವು ಸೇರ್ರಿ, ಮತ್ತು ನಿಮ್ಗೆ ಏನು ಮಾಡ್ತೀವಿ, ನಮ್ಮದೇ ಸರ್ಕಾರ ಬರ್ತಾ 100ಕ್ಕೆ 100 ನಿಮ್ಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು. ನಾನು ಆಗಂಗಿಲ್ಲ, ಬ್ಯಾಡ, ನಾನು ಇಲ್ಲಿ BJPಗೆ ಇರ್ತೀನಿ, ನನಗೆ Bijapur ನಗರಕ್ಕೆ ನಾನು ಕೆಲಸ ಮಾಡೋಂಗಿಲ್ಲ, ಯಾಕಂದ್ರೆ ನನಗೆ ಅವ್ನಿಗೆ ಆಗ್ಬಾರ್ದು, ಅವ್ನಿಗೆ ವಿಶ್ವಾಸ ಇಲ್ಲ, ನಮ್ಮ ಮ್ಯಾಗ ಮಾಡ್ತೀವಿ ಅಂದ್ರೆ ಅವ್ನು ನಂಬಂಗಿಲ್ಲ, ನಮ್ಮನ್ನು ಅದು ಮಾಡೋದು ತಪ್ಪು. ಅಂದ್ರೆ ನನಗೆ ಸರಿ ಬೇರೆ ಕಡೆ ಸಿಂದಿಗೆ ಹೋಗೋದು, ಸಿಂದಿಗೆ ಹೋಗಿ ಕೆಲಸ ಮಾಡಿದೆ, ಬಾಗೇವಾಡಿ ಕರೆದು ಬಾಗೇವಾಡಿ ಮಾಡಿದೆ, ಇಲ್ಲಿ ಮಾಡಿದೆ, ಇಷ್ಟು ಮಾಡ್ಕೊಂಡು ಆರಾಮಾಗಿದ್ದೀವಿ. ಮುಂದೆ ಯಾವಾಗ ಮತ್ತೆ ನಾನು ಅವಕಾಶ ಬರ್ತದೆ ನೋಡೋಣ ಅನ್ನೋಂಥ ಸುಮ್ಮನೆ ಇದ್ದೀನಿ ಅಷ್ಟೇ. ನನಗೆ ಪಾರ್ಟಿ ಬೇರೆ ಪಾರ್ಟಿ ಹೋಗೋದು ಮನಸ್ಸಿಲ್ಲ, ಅದ್ರ ಬಗ್ಗೆ ನಾನು ಇದು ಮಾಡಿಲ್ಲ. ಆ ಕಾಂಗ್ರೆಸ್ ಮಾತ್ರ ನಾನು ಎಂದೂ ಹೋಗೋಕ್ಕಾಗಂಗಿಲ್ಲ. ಯಾಕೆ ಹೋಗ್ಬೇಕಾಗಿದ್ದು ಅವಾಗ ಹೋಗಿ MLA ಆಗಿಬಿಡ್ತಿದ್ದೆ. 10 ವರ್ಷ ಹಿಂದೆ, 10 ವರ್ಷ ಹಾಕಿದ್ದು ನಾನು ಕಾಂಗ್ರೆಸ್ಗೆ ಹೋಗಿ. ಲಾಸ್ಟ್ ಟೈಮ್ ನಾನು ಫಸ್ಟ್ ಟೈಮ್ ಟಿಕೆಟ್ ತಲುಪಿದಾಗ್ರೆ ಹೋಗಿ ನಾನು ಟಿಕೆಟ್ ತೊಗೊಂಡಿದ್ದೆ ಅಂದ್ರೆ ಆಸೆ ಬರ್ತಿದ್ದು ಬೀಳ್ತಿದ್ದು ಗೊತ್ತಿಲ್ಲ. ಅದು ಪಕ್ಷಕ್ಕೆ ಹೋಗಿ ಯಾವಾಗ ಹೋಗ್ತಿದ್ದೆ. ಆ ಅಧಿಕಾರದ ಬೆನ್ನತ್ತಿ ಹೋಗುವಂಥ ವ್ಯಕ್ತಿ ನಾನಲ್ಲ. ನಂದು ಏನೇ ಇದ್ದರೂ ಸಮಾಜ ಮುಖ್ಯವಾಗಿ ಕೆಲಸ ಮಾಡಬೇಕು, ಒಳ್ಳೇದು ಮಾಡಬೇಕು. ರಾಜಕಾರಣ ಇವತ್ತು ಹೆಚ್ಚು ಕಡಿಮೆ ಆಗಿದಿಲ್ಲ, ನನಗೆ ತೊಂದರೆ ಆಗಿ ರಾಜಕಾರಣದಿಂದ ತೊಂದರೆ ಆಗಿದೆ, ಪಕ್ಷದ ನಿರ್ಣಯಗಳಿಂದ ನನ್ನ ತೊಂದರೆ ಆಗಿದೆ, ಕೆಲವೊಂದು ವಿಚಾರಗಳಿಂದ ನನಗೆ ತೊಂದರೆ ಆಗ್ಯದ. ತೊಂದರೆಯನ್ನು ಸಹಿಸಿದ್ದೀನಿ, ಇಲ್ಲ ನನಗಿಲ್ಲ. ಇವತ್ತು ಅದೇ ಅಸಮಾಧಾನದಿಂದ ನಾನು ಪಕ್ಷದ ಒಂದು ಕಾರ್ಯಕ್ರಮ ಹೋಗಕ್ಕೆ ಮನಸ್ಸಾಗ್ತಾಯಿಲ್ಲ. ಮೊನ್ನೆ ವಿಜೇಂದ್ರ ಅವರು ಸಂಪರ್ಕ ಮಾಡ್ಯಾರ ಅಂತಿಲ್ಲ ನನಗೆಲ್ಲ, ಮೊನ್ನೆಯವ್ರು ಬರುವಾಗ ನನ್ನ ಸಂಪರ್ಕ ಮಾಡಿದರು ಮತ್ತು ಜಿಲ್ಲಾಧ್ಯಕ್ಷ ಮುಖಾಂತರ ನಾನು ಬರ್ಲಕ್ಕ ಕಾರ್ಯಕ್ರಮ ಬರ್ರಿ ಅಂತ ಹೇಳಿ ಕಳಿಸಿ ಬಂದು ಹೇಳಿದ್ರು ಅವರು, ಬಾ ಅಂತ ಹೇಳಿ ಕಳಿಸ್ಯಾರ. ಮಾಹಿತಿ ತೊಗೊಂಡು ಅವನ್ನ ಬರ್ತಾ ಇಲ್ಲ ಅನ್ನೋದು ತಿಳ್ಕೊಂಡು ಅವರು ಬಂದರು. ನನ್ನ ಹಳೆ ಪರಿಚಯ ಇರೋದ್ರಿಂದ, ಅವ್ರ ಸ್ನೇಹ ಇರೋದ್ರಿಂದ ಅವರು ನಮ್ಮ ಜೊತೆಗೆ ಇರಲಿ ಅನ್ನುವಂಥ ಅವ್ರ ತಲೆಯಾಗ ನನಗೆ ಬದಲಾವಣೆ ಆಗ್ತದೆ ಅನ್ನುವಂಥದ್ದು ಭಾಳಷ್ಟು ಮಾಹಿತಿ ಹೇಳಿದ್ದು. ಸರ್ ಹೊಸ ಜಿಲ್ಲಾಧ್ಯಕ್ಷ ಮಾಡ್ತಾರೆ, RS Patil ಅವ್ರು ಪೀರಿಯಡ್ ಮುಗಿದವರು, ಅವರು ಒಳ್ಳೆ ರೀತಿ ಕೆಲಸ ಮಾಡೋ, ಅವ್ರ ಮೇಲೆ ನಂದೇನು ಬ್ಲೇಮ್ ಇಲ್ಲ. ಕೊನೆ ಗಳಿಗೆಯಲ್ಲಿ ಇದ್ದಂಥವ್ರಿಗೆ ಮುಂದುವರಿಸಬೇಕು ಅನ್ನುವಂಥದ್ದು ಆಯ್ತು ತೀರ್ಮಾನ ಆಗಿದೆ. ನನ್ನ ತಿಳಿದ ಪ್ರಕಾರ ಬಹುತೇಕ ಬದಲಾವಣೆ ಮಾಡಿದ್ರೆ ಮತ್ತೆ ಅವು ಯಾರಿಗೆ ಮಾಡಬೇಕು, ಬಣ ರಾಜಕಾರಣ ನಾಳೆ ಲೋಕಸಭಾ ಚುನಾವಣೆಗೆ ಏನಾದರೂ ಎಫೆಕ್ಟ್ ಆಗ ತಿಳ್ಕೊಂಡು ಇದ್ದವರೇ ಮುಂದುವರ್ಸ್ಯಾರ ಅಂತ ಅನ್ನಿಸ್ತು ನನಗೆ ಗೊತ್ತಿಲ್ಲ. ನಾನು ಕೇಳಿಲ್ಲ, ಜಿಲ್ಲಾಧ್ಯಕ್ಷ ಕೇಳಿಲ್ಲ, ನಾನು ಜಿಲ್ಲಾಧ್ಯಕ್ಷ ಕೇಳಿಲ್ಲ.
ಹಾಂ ಸರ್.
ನನಗೆ ಕೇಳಿದ್ರೆ ಗೊತ್ತಿ ಮಾಡ್ತೀವಿ ಬಿಡ್ತೀರಿ ಗೊತ್ತಿಲ್ಲ. ನಾನು ಅದಕ್ಕೆ ಅದ್ರ ಬಗ್ಗೆ ಪ್ರಯತ್ನ ಮಾಡೋಕ್ಕೆ ಹೋಗಿಲ್ಲ. ನಾನು ಯಾರೋ ಇಂಡೈರೆಕ್ಟಾಗಿ ನನಗೆ ಆಸಕ್ತಿ ಐತಿರೋ ಚೆಕ್ ಮಾಡಿದ್ರು ನಾನು ಇಲ್ಲ, ನನಗೇನು ಆಸಕ್ತಿ ಇಲ್ಲ, ಯಾರು ಜಿಲ್ಲಾಧ್ಯಕ್ಷ ಆಗೋಲ್ಲಕ್ಕ ನಾನು ಕೆಲಸ ಮಾಡೋಂಗಿಲ್ಲ, ನನಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲ, ಕೆಲವೊಬ್ಬರಿಗೆ ಅವ್ರಿಗೆ ಸಿಟ್ಟಿತ್ತು, ಅವ್ರು ಮಾಡ್ಯಾರ, ಸತ್ಯ ಅದು. ಏನೋ ಆರೋಪ ಮಾಡಿದ್ದು ನಾನು ಕೇಳೀನಿ, ನಾನು ಹೇಳಿಲ್ಲ. ಇವ್ರ ಪಕ್ಷದ ಇವ್ರು ಯಾರು ಹಂತದಾಗ ಆರೋಪ ಮಾಡ್ಬೇಕಾದ್ರೆ ಜಿಲ್ಲಾಧ್ಯಕ್ಷ ಮಾಡ್ಬೇಕಲ್ಲ. ಜಿಲ್ಲಾಧ್ಯಕ್ಷಗೆ ಅಲ್ಲೇ ಒಟ್ಟು ಅವ್ರಿಗೆ ಬಿಫಾರ್ಮ್ ಕೊಡು ಅಂತ ಹೇಳಿಕ್ಕೆ ಯಾರು ಹೇಳ್ಯಾರೋ ಗೊತ್ತಿಲ್ಲ. ಅವಾಗ ರಾಜ್ಯದವರು ವೀಕ್ಷಕರು ಬಂದಿಲ್ಲ ಆ ಟೈಮ್ದಾಗ. ಸುರಾನನು ಬಂದಿದ್ರು, ಬೇರೆ ಬೇರೆ ರಾಜೇಶ್ ಬಂದು ಯಾರೋ ಒಬ್ರನ್ನ ನೇಮಿಸಿದ್ರು, ಪಿ ರಾಜೀವ್ ಬಂದಿದ್ದ.
ವೀರಾಜು.
ಆಮೇಲೆ ಇನ್ನೊಬ್ಬರು ಯಾರೋ ನಮ್ಮ ಸಂಘಟನಾ ಅವರು ಪಟ್ಟವರೊಬ್ಬರು ಬಂದಿದ್ರು, ಪ್ರಕಾಶ್ ಕೊಟ್ಟರ ಜೊತೆ ಕೆಲಸ ಮಾಡೋರೊಬ್ಬರು ಬಂದಿದ್ರು. ಅವ್ರಿಗೆ ಮಾರ್ಗದರ್ಶಕ ಜಿಲ್ಲಾಧ್ಯಕ್ಷದಿಂದ ನಡೆದಿಲ್ಲ ಅವಾಗ. ನನ್ನ ಅನ್ಸ್ತದ ಜಿಲ್ಲಾಧ್ಯಕ್ಷನಿಗೂ ಕೆಪಾಸಿಟಿ ಇರಲಿಲ್ಲ ಅವಾಗ. ಈ ಫಾರ್ಮ್ ಕೊಡಕ್ಕೆ ಅವ್ರಿಗೆ, ಯಾಕಂದ್ರೆ ಅವ್ರು ನನಗೆ ಭಾಳ ಹೇಳಿದ್ರು, ಇಲ್ಲ ಅಣ್ಣವರು ನಿಮ್ಗೇನು ಅನ್ಯಾಯ ಆಗಿಲ್ಲ, ಎಲ್ಲ ಸರಿ ಆಗ್ತದೆ, ಸರಿಯಾಗಿ ರಾತ್ರಿ ತನಕ ಹೇಳ್ಯಾರ. ನಾನು ಮುಂಜಾನೆ ಟಿಕೆಟ್ ಅನೌನ್ಸ್ ಮಾಡುತ್ತ ನಾನು ರಾತ್ರಿ 10 ತನಕ ಹೇಳ್ಯಾರ, ಮುಂದೆ 11ಕ್ಕೆ ಅನೌನ್ಸ್ ಮಾಡಿಬಿಟ್ರು. ಅವಾಗ ನಮ್ಮವ್ರಿಗೆ ಯಾರಿಗೂ ಟಿಕೆಟ್ ಇರಲಿಲ್ಲ, ಭಾಳ ಮಂದಿಗೆ ಇರಲಿಲ್ಲ. ಸ್ವಾಭಾವಿಕವಾಗಿ ಅವ್ರು ಯಾರ ಮ್ಯಾಗ ಬ್ಲೇಮ್ ಮಾಡಬೇಕು? ಅವರು ಜಿಲ್ಲಾಧ್ಯಕ್ಷ ಮ್ಯಾಗೆ ಮಾಡಬೇಕು. ನಮ್ಮ ಜಿಲ್ಲೆ ಸಂಬಂಧಪಟ್ಟ ವಿಷಯ ಜಿಲ್ಲಾಧ್ಯಕ್ಷ ಬ್ಲೇಮ್ ಮಾಡ್ಯಾರ ಅವರು. ಎಲ್ಲ Yatnal ಅವ್ರ ಫಾಲೋವರ್ ಟಿಕೆಟ್ ಕೊಟ್ರನ್ನ Yatnal ಅವ್ರ ಕೈ ಗೊಂಬೆಯಾಗಿ ಇವರು ವರ್ತನೆ ಮಾಡಿದ್ರೆ ಅವ್ರು ಸ್ವಾಭಾವಿಕ ಸಿಟ್ಟು ಅದನ್ನು ಹೊರಗೆ ಹಾಕಿದ್ದು ಸತ್ಯ. ಹಾಕ್ಯಾರ ಅವ್ರು, ಅವ್ರ ತಲೆಗೇನೋ ಸಿಟ್ಟು ಹೊರಗೆ ಹಾಕ್ಯಾರ, ಹಾಕಿದ್ದಾರೆ, ಏನು ತಪ್ಪದ್ರ.